ಹಳೆ ನೆನಪುಗಳು ಮೆಲುಕು ಹಾಕ್ತಿದ್ರು. Old is gold. ತುಂಬ ಖುಷಿಯಾಯಿತು ಇವ್ರ ಜೊತೆಗೆ ಮಾತಾಡಿ, ಇವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿ. ಸೊ ಏನು ಎತ್ತ ಅಂತ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ.
ನೋಡಿ ಫ್ರೆಂಡ್ಸ್, ಇವರು ಉತ್ತರ ಕರ್ನಾಟಕದವರು, ಹುಬ್ಬಳ್ಳಿ ಅಲ್ಲ ಧಾರವಾಡ ಅಲ್ಲ.
ಹಾಂ, ಧಾರವಾಡ.
ಸೊ ಉತ್ತರ ಕರ್ನಾಟಕದವರು ತುಂಬಾ ಸ್ಟ್ರಾಂಗ್ ಅಂತ ಹೇಳ್ತಾರೆ. ಅದು ಯಾವ ಕಡೆಯಿಂದ ಸ್ಟ್ರಾಂಗ್ ಉತ್ತರ ಕರ್ನಾಟಕದವರು? ನಾವ್ ಯಾವ್ದ್ರಲ್ಲಿ ಕಡಿಮೆ ಇದೀವಿ?
ಹಾಂ, ಯಾರು ಕಡಿಮೆ ಇಲ್ಲ, ಯಾರು ಹೆಚ್ಚಿಗಿಲ್ಲ, ಎಲ್ಲರೂ ಸಮನಾಗದೇವಿ. ನಮ್ಮೂರ ಕಡೆ ಭಾಷೆ ಒಂದು ಸ್ವಲ್ಪ ಒರಟ್ರಿ.
ಹಾ
ನೀವು ಕೇಳುವವರಿಗೆ ಒಂಥರ ಅನ್ನಿಸ್ತೈತ್ರಿ. ನಮ್ಮ ಭಾಷೆ ಕೇಳುವವರಿಗೆ ಒಂಥರ ಅನ್ನಿಸ್ತೈತ್ರಿ. ನಾವು ಇಲ್ಲೇ ಹರಿಹರಕ್ಕೆ ಬಂದೇವ್ರಿ, ನಮ್ಮ ನಾದ್ನಿ ಮನೆಗೆ ಬಂದೇವ್ರಿ.
ಹಾ
ಹಾಂ, ನಮ್ಮ ನಾದ್ನಿ ಮನ್ಯಾಗ ಶಿವಪ್ಪನ ಪೂಜೆ ಇತ್ರಿ, ಅದಕ್ಕೆ ಬಂದೀವಿ.
ಹ್ಮ್ ಹೌದು
ಹಾಂ, ನಮ್ಗೆ ಕೇಳಾಕತ್ತಾರ್ರಿ ಇವ್ರು, ನೀವೇನು ಮಾಡ್ತೀರಿ, ನೀವೇನಿಲ್ಲ ಅಂತ ಕೇಳಾಕತ್ತಾರ್ರಿ.
ಹೌದೌದು. ನಾವು ನಾನು ಸುಮಾರು ಕಡೆ ಕೇಳಿರೋದು, ನಾವು ಉತ್ತರ ಕರ್ನಾಟಕದವ್ರು ಅಂತ ಹಿಂಗ್ ಹಿಂಗ್ ಅಂತಾರೆ.
ನಾ ಏನು ಹೇಳ್ತೀವ್ರಿ? ಹಾಂ ಹಾಂ, ಹಂಗೆಲ್ಲ ಮಾಡಲ್ರಿ ನಾವು. ಎಲ್ಲಾರು ನಮ್ಮವ್ರ ಅಂತೇವ್ರಿ ನಾವು.
ಹೌದ್ರಿ, ನಾವ್ ಅನ್ನೋದು ನಾವೆಲ್ಲರೂ ಕರ್ನಾಟಕದವರು.
ಹ್ಞೂ, ಎಲ್ಲಾರು ನಮ್ಮವ್ರ ಅಂತೇವ್ರಿ ನಾವು.
ಹೌದು.
ಜೋಳದ ರೊಟ್ಟಿ ಮಾಡ್ತೇವ್ರಿ, ಎಣ್ಗಾಯಿ ಬದ್ನಿಕಾಯಿ ಮಾಡ್ತೀವಿ, ಮೊಸರುಗಾಯಿ ಮಾಡ್ತೀವಿ, ಆಮೇಲಿಂದ ಕೆಂಪು ಲಾ ಕೆಂಪು ಚಟ್ನಿ ಮಾಡ್ತೀವ್ರಿ.
ಹ್ಮ್ ಕೆಂಪು ಚಟ್ನಿ. ಹ್ಮ್
ಅರ್ಧ ಅರ್ಧ ಖಾರ ಅಂತೀವ್ರಿ ನಾವು. ನೀವು ಕೆಂಪು ಚಟ್ನಿ ಅಂತೀರಿ, ನಾವು ಅರ್ಧ ಖಾರ ಅಂತೀವ್ರಿ.
ಓ, ಅದು ಸ್ಪೆಷಲ್ ನಿಮ್ ಕಡೆ.
ಹ್ಞೂ, ಹಾಂ, ಗುರೋಳ್ ಪುಡಿ ಚಟ್ನಿ ಅಂತೀವ್ರಿ. ಮೊಸರು, ಉಪ್ಪಿನಕಾಯಿ, ಕರಂಡಿ ಹಚ್ಕೊಂಡು ತಿಂದ್ರೆ ಏನು ಹೇಳಿರಿ ನಾನು.
ಅಬ್ಬಬ್ಬಬ್ಬಬ್ಬಾ, ಅದಕ್ಕೆ ನೋಡ್ರಿ ನಿಮ್ ಕಡೆ ಫುಲ್ ಸ್ಟ್ರಾಂಗ್ ಜನ ಅನ್ನೋದೇ ಇದಕ್ಕೆ, ನಿಮ್ ಭಾಷೆಗೆ ನೀವು.
ಹಾಂ ಹಾಂ ಹಾಂ, ನಾ ನಿಮ್ದು ಹಂಗೆ ಅನ್ನಿಸ್ತೈತ್ರಿ, ನಮಗೆ ಏನು ಅನ್ಸಂಗಿಲ್ಲ. ಇಲ್ಲಿ ಭಾಷಾಕ ನಮ್ಮ ಭಾಷಾಕ ಹ್ಞೂ ಅದೇ ಅಂತೀನಿ, ನಿಮ್ಮ ನಿಮ್ಮ ಭಾಷಾಕ ನಮ್ಮ ಭಾಷಾಕ ಫರಕ್ ಆಗ್ತೈತ್ರಿ.
ಹ್ಮ್
ಹೇಳ್ಬೇಕಂತಂದ್ರೆ ನೀವು ಎರಡೇ ರೊಟ್ಟಿ ತಿಂತೀರಿ, ನಮ್ಮ ಎಣ್ಗಾಯಿ ಬದ್ನಿಕಾಯಿ, ಕರಂಡಿ, ಉಪ್ಪಿನಕಾಯಿ ಎಲ್ಲ ಹಚ್ಕೊಂಡು ತಿಂದ್ರೆ ನಾಲ್ಕು ರೊಟ್ಟಿ ಹೋಗ್ತಾವ್ರಿ, ಶಕ್ತಿ ಬರ್ತೈತ್ರಿ.
ವಾ ವಾ ವಾ. ಹಂಗಾದ್ರೆ ನೆಕ್ಸ್ಟ್ ನಿಮ್ಮ ಮನೆಗೆ ನಾನು ಬರ್ತೀನಿ, ಅದು ಎಷ್ಟು ವೆರೈಟಿ ಮಾಡ್ತೀರಾ ನೋಡೋಣ ನಾವು.
ಓಕೆ ಓಕೆ, ಬರ್ರಿ ಬರ್ರಿ, ಎಲ್ಲರೂ ಹಂಗೆ ಅಂತಾರೆ.
ನಮ್ಮ ಅಪ್ಪನೂ ನಮ್ಮ ಏನ್ ಗೊತ್ತ್ರಿ, ನಮ್ಮ ಅಪ್ಪನೂ ಉತ್ತರ ಕರ್ನಾಟಕದವರೇ, ಬಟ್ ನಾವ್ ಇಲ್ಲಿದ್ದೀವಿ ಅಷ್ಟೇ.
ನಮ್ಮ ಹುಬ್ಳಿ ಧಾರವಾಡ ಕಡೆ ಜನ ಸ್ಟ್ರಾಂಗ್ ರೀ. ಹಾಂ ಹಾಂ, ಮತ್ತೆ ನಮ್ಮಣ್ಣ ನಾಗರಾಜಣ್ಣ ಅಯ್ಯ ಎಷ್ಟು ಪ್ರೀತಿ ಮಾಡಿ ಉಣ್ತಿದ್ರಿ ರೊಟ್ಟಿನ.
ಆ ಇಲ್ಲಿ ಹ್ಮ್ ನಮ್ಮ ಅಪ್ಪಾಜಿ.
ಆ ಒಳೆ ಒಳಗೆ ಶಿವಪ್ಪಂದು ಪೂಜೆ ಮಾಡೀವಿ ಹೇಳಬಾರ್ದ್ರಿ, ಆದ್ರೂ ಹೇಳ್ತೀರಿ.
ಹ್ಮ್
ಬಾಂಗ್ಡಾ ಕರಿತಿದ್ವಿ ನಾವು, ಅಷ್ಟು ಚೆನ್ನಾಗಿ ಬಾಂಗ್ಡಾ ಕರಿತಿದ್ವಿ ನಾವು.
ಹ್ಮ್ ಹ್ಮ್ ನೋಡಪ್ಪ, ಇದು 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 ಉತ್ತರ ಕರ್ನಾಟಕದವರ ಪೌರುಷ ಅಂದ್ರೆ ಅಲ್ವೇನ್ರಿ?
ನಮ್ಮಣ್ಣ ಎಷ್ಟು ಪ್ರೀತಿಲಿ ತಿಂತಿದ್ರು. ಹಾ, ಏನಾರ ಮಾತ್ನಾಗ ತಪ್ಪಾದ್ರ ಕ್ಷಮಿಸ್ರಿ ಅವ.
ಚಲೋ ಮಾತಾಡ್ತೀರಿ. ಏ ಹಂಗೆಲ್ಲ ಹೇಳ್ಬಾರ್ದು, ನೀವು ದೊಡ್ಡವರು, ಯಾವ್ದೂ ತಪ್ಪಿರಲ್ಲ.
ಹಾ, ಆದ್ರೂ ಈ ಭಾಷೆ ಆ ಭಾಷೆ ವ್ಯತ್ಯಾಸ ಆಗ್ತೈತ್ರಿ.
ವ್ಯತ್ಯಾಸ ಆದ್ರೂನು ಭಾರಿ ಚಲೋ ಐತ್ರಿ ನಿಮ್ ಭಾಷಾ.
ಹೌದ್ರಿ?
ನಂಗೂ ಚಲೋ ಅನ್ಸ್ತದ, ಬಟ್ ಬರಲ್ರಿ ಅಷ್ಟೊಂದು.
ಹಾ, ಬರ್ರಿ ನೀವು ಧಾರವಾಡಕ್ಕೆ.
ನೆಕ್ಸ್ಟ್ ಟೈಮ್ ಪಕ್ಕ ಬರ್ತೀವ್ರಿ.
ಓ ಬರ್ರಿ.
ನಮ್ಗೆ ಆ ಖಾರದ್ದು ಚಟ್ನಿ ಅಂದ್ರಲ್ಲ, ಅದ್ ಮತ್ತೆ ಪಾರ್ಸಲ್ಲು ಬೇಕ್ರಿ, ತಿನ್ಲಿಕ್ಕೂ ಬೇಕು.
ಹಾಂ, ಓ ಎಸ್, ಹಾಂ, ಆಯ್ತು ಆಯ್ತು ಆಯ್ತು, ಕಟ್ಟಿ ಕಳಿಸ್ತೇವ್ರಿ ನೀವು ನಾಲ್ಕು ಮಂದಿ ಹಂಚೂರು ಅಂತ.
ಆಮೇಲೆ ಉತ್ ಸರಿ ರೀ, ಉತ್ತರ ಕರ್ನಾಟಕದ ನಮ್ಮ ಅಜ್ಜಿ ನಮಗೆ ಕೆಂಪು ಚಟ್ನಿ ಮಾಡಿ ತಿನ್ನಿಸಿ ಪಾರ್ಸಲು ಕೊಟ್ಟು ಕಳಿಸ್ತೀವಿ.
ಹ್ಞೂ, ಹ್ಞೂ ಹಾಂ ಪಾರ್ಸಲ್ ಕೊಟ್ಟು ಕಳಿಸ್ತೇನೆ.
ಸರಿ ರೀ, ಹಂಗಾದ್ರೆ ಹೃದಯವಂತರು ರೀ ನೀವು.
ಓಕೆ. ಹೌದು ಹೌದು ಹೌದು, ನಾವು ಹೃದಯ ಎಲ್ಲ ಬಳಗದಾಗ ಕುಡ್ಕೊಂಡದೇವ್ರಿ ನಾವು.
ಹ್ಮ್ ಹಂಗೆ ಇರ್ಬೇಕ್ರಿ ಉತ್ತರ, ಹಂಗೆ ಎಲ್ಲರೂ ಕೂಡ್ಕೊಂಡಿದ್ರೇನೆ ಚಲೋ ರೀ,
ಹಂಗಂತ ನಮ್ಗೆ ಹಂಗಂತಾರ್ರಿ. ಹಾಂ, ಭಾಳ. ನಾವು ಒಂಟಿಗೆ ಒಂಟಿಗೆ ಇರೋರಲ್ರಿ, ಎಲ್ಲಾರು ಬೇಕು ನಮ್ಗೆ.
ಅಲ್ವೇನ್ರಿ?
ಹ್ಞೂ ರೀ. ನಮ್ಮ ಮನ್ಯಾಗ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಳು, ನಮ್ಮವ್ವ ಐತ್ರಿ ಇನ್ನ.
ನಾವೆಲ್ಲರ ಜೊತೆಗೆ ಇರೋಣ ಅಂತೀವಿ. ಹಾ ನೋಡಪ್ಪ, ಪುಣ್ಯವಂತರು.
ಹ್ಞೂ ರೀ. ಹಾಂ ಹಾಂ, ನಾವು ಭಾಗ್ಯವಂತರ್ರಿ.
ಅಮ್ಮ ಇನ್ನ ಇದೆ. ಎಷ್ಟು ವರ್ಷ ನಿಮ್ಮಮ್ಮ?
ಹಾಂ, ನಮ್ಮ ಅವ್ವಾಗೂ ತೊಂಬತ್ತೈದು ವರ್ಷ ರೀ ಈಗ.
ಹಾ.
ಅಬ್ಬಬ್ಬ,
ಹ್ಞೂ ರೀ.
ನೀವು ಮರಿ ಮೊಮ್ಮಕ್ಕಳು ನೋಡಿದೀರಾ
ಹಾಂ, ನಾವು ಮರಿ ಮೊಮ್ಮಕ್ಳು, ನಮ್ಮ ಅವ್ವ ಗಿರಿ ಮೊಮ್ಮಕ್ಕಳು.
ನೋಡಪ್ಪ.
ಹ್ಞೂ.
ಇದು
ಇವ್ರೇ ಅಜ್ಜಿ.
ಹಾಂ,
ಏನನ್ ಏನ್ ಗೊತ್ತಾ, ನಾವು ಎಲ್ರ ಜೊತೆಗೂ ಬೆರಿಯಕ್ ನೋಡ್ತೀವಿ, ಬೆರೆಸ್ಕೊಳಲ್ಲ ಕೆಲವರು, ಅಷ್ಟೇ ವ್ಯತ್ಯಾಸ.
ಹೌದು ಹೌದು ಹೌದು.
ಇವರೆಲ್ಲ ಬರ್ಕೊಡ್ತಾರೆ.
ನೋಡಮ್ಮ, ನೆಕ್ಸ್ಟು ಇವ್ರ ಊರಿಗೆ ಹೋಗೋದು, ಅದು ನನ್ನ ಜೊತೆ ನೀನು ಬರ್ಬೇಕು, ನೀನ್ ಬಂದ್ರೇನೆ ನಾನು ಹೋಗೋದು.
ಏನಾದ್ರಿ? ಹೌದು. ಹಾಂ
ಬರ್ತೀನಿ ತಾಯಿ, ನಾನು ಬಂದೇ ಬರ್ತೀನಿ.
ಹಾಂ, ಎಲ್ಲ ಊಟ ಮಾಡ್ಕೊಂಡು ಕಟ್ಕೊಂಡು ಬರ್ರಿರಂತ.
ಒಂದ್ ವ
ನಮ್ಮ ಊರು ಎಲ್ಲವ್ವ ಎಲ್ಲವ ಹೋಗಿ ಬರ್ರಿರಂತ.
ಹಾ
ಹಾಂ, ಗುಡದ ಎಲ್ಲವಾಗ ಬಂದು ನಮಸ್ಕಾರ ಮಾಡಿ ನಮ್ಮ ಗುಡದಾಗಿನೂ ರೊಟ್ಟಿ ತಿಂದನು ನೋಡ್ರಿ, ನಮ್ಮ ಮನ್ಯಾಗ ರೊಟ್ಟಿ ತಿಂದನು ನೋಡ್ರಿ.
ಅಯ್ಯ, ಗುಡ್ದ ಗುಡ್ಡದ ಎಲ್ಲವಾಗ ಹೋಗಿದ್ರೆ ಮತ್ತೆ ಸೀದಾ ಊರಿಗೆ ಬರ್ಬೇಕಾಗತ್ ನಾವು.
ಆ ಇಲ್ರಿ, ಫಸ್ಟ್ ನಮ್ಮ ಮನೆಗೆ ಬರ್ಬೇಕ್ರಿ. ನಮ್ಮ ಮನ್ಯಾಗ ಎರಡು ದಿನ ಇದ್ದು ನೀವೆಲ್ಲ ನೋಡ್ಕೊಂಡು ಹೌದಪ್ಪ ಇವರು ಉತ್ತರ ಕರ್ನಾಟಕದವರು ಅಂತ ಹೇಳ್ಬೇಕು.
ಹಾ ಸರಿ. ಹ್ಮ್ ಹಾ
ಹಾಗೆ ಇಟ್ಕೊಂಡು ಕಳಿಸ್ತೇವ್ರಿ. ಬರುವಾಗ ಗುಡ್ಡಕ್ಕೆ ಹೋಗಿ ಎಲ್ಲ ದರ್ಶನ ಮಾಡೇ ಕರ್ಕೊಂಡ್ ಬರ್ತೀವ್ರಿ.
ಸರಿ, ಹಂಗಾದ್ರೆ ನಿಮ್ಮ ಮನೆಗೆ ಬರೋದೇ ನೆಕ್ಸ್ಟ್ ಪಕ್ಕ.
ಹಾಂ, ಬರ್ರಿ ಬರ್ರಿ, ಗ್ಯಾರಂಟಿ ಗ್ಯಾರಂಟಿ ಬರ್ಬೇಕು ನೋಡ್ರಿ.
ಏನಮ್ಮ?
ಆಗುತ್ತಲ್ಲ ಮುಂದೆ.
ಹ್ಞೂ.
ಹಾ, ನಿನ್ ಕಣ್ಣಿಂದು ಕರೆಕ್ಟ್ ಆದ್ಮೇಲೆ ನಿನಗೆ ಅನ್ ನಿನಗೆ ಚೆನ್ನಾಗಿ ಅನ್ಸ್ಬೇಕು, ಏನೂ ತೊಂದರೆ ಇಲ್ಲ ಅಂತಂದ್ರೆ ನೆಕ್ಸ್ಟು ಎರಡು ಮೂರು ತಿಂಗಳಿಂದ ಹೇಳ್ತಾ ಇದ್ದೀನಿ, ನಿಮ್ಮ ಮೊಮ್ಮಗಳು ಕರೀತಾ ಇದ್ದಾರೆ ಪಾಪ ವೀಣಾ, ಹೋಗಕ್ಕೆ ಆಗಿಲ್ಲ.
ಹಾಂ, ಹೌದು ಹೌದು, ಆರಾಮಾಗಿ. ಹೌದು, ಬರಬೇಕು ಬರಬೇಕು ಬರಬೇಕು. ಹಾಂ ಹಾಂ, ಐ ಮಸ್ತ್.
ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದವ್ರ ಜೊತೆಗೆ ಮಾತಾಡಿ ತುಂಬಾ ಖುಷಿ ಖುಷಿ ಆಯಿತು. ನಮ್ಮಮ್ಮ ಮತ್ತು ಇವರು ಅಕ್ಕಪಕ್ಕನೇ, ಅಂದರೆ ಅಮ್ಮಂಗೆ ಅತ್ತಿಗೆ ಆಗಬೇಕು. ಹಳೆ ನೆನಪುಗಳೆಲ್ಲ ಮೆಲುಕು ಹಾಕ್ತಿದ್ರು. ಓಲ್ಡ್ is gold ಅಲ್ವಾ? ನಿಜವಾಗ್ಲೂ ಎಲ್ಲ ಹಳೆ ನೆನಪುಗಳನ್ನು ಹೇಳ್ತಾಯಿದ್ರು. ನಮಗೂ ಕೂಡ ಅಷ್ಟು ಖುಷಿ ಆಗ್ತಿತ್ತು, ನಗ್ತಾ ಇದ್ವಿ. ನಮ್ಮಮ್ಮನೂ ಕೂಡ ನೋವು ಎಲ್ಲೋ ಮರ್ತುಬಿಟ್ಟು ಅವ್ರ ಜೊತೆಗೆ ಸಂತೋಷದಿಂದ ಇದ್ದರು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Okay, bye bye friends, take care.